ಭ್ರಷ್ಟ ರಾಜ್ಯ ಸರ್ಕಾರ ಹಾಗೂ ರಾಜ್ಯಪಾಲರ ವಿರುದ್ಧ ಅವಹೇಳನಕಾರಿ ಹೇಳಿಕೆಯನ್ನ ನೀಡ್ತಿರುವಂತಹ ಕಾಂಗ್ರೆಸ್ ನಾಯಕರ ವಿರುದ್ಧ ಪುತ್ತೂರು ಬಿಜೆಪಿ ಯುವ ಮೋರ್ಚಾ ಹಾಗೂ ಗ್ರಾಮಾಂತರ ಮಂಡಲದ ನೇತೃತ್ವದಲ್ಲಿ ದರ್ಬೆ ವೃತ್ತದಲ್ಲಿ ನಡೆದಂತಹ ಬೃಹತ್ ಪ್ರತಿಭಟನೆ ಭ್ರಷ್ಟಾಚಾರ, ಅಧಿಕಾರ ದುರ್ಬಳಕೆಯಂತಹ ಕೆಟ್ಟ ಆಡಳಿತವನ್ನ ನೀಡ್ತಿರುವಂತಹ ಕಾಂಗ್ರೆಸ್ ಸರ್ಕಾರಕ್ಕೆ ಮುಂದಿನ ದಿನದಲ್ಲಿ ಜನತೆ ತಕ್ಕ ಪಾಠವನ್ನ ಕಲಿಸಲಿದ್ದಾರೆ. ಸಂಘರ್ಷದಿಂದಲೇ ಹುಟ್ಟಿದಂತಹ ಬಿಜೆಪಿ ಪಕ್ಷ ಸಂಘರ್ಷಕ್ಕೆ ಇಳಿದ್ರೆ ಏನಾಗಬಹುದು ಎನ್ನುವುದನ್ನ ಕಾಂಗ್ರೆಸ್ ಅರ್ಥ ಮಾಡಿಕೊಳ್ಳಿ ಎಂದ್ರು. ಇನ್ನು ನಮ್ಮ ಪ್ರತಿಭಟನೆ ಕಾಂಗ್ರೆಸ್ನ ಅಧಿಕಾರ ದುರುಪಯೋಗ ದರ್ಪದ ವಿರುದ್ಧ. ಮೂಡಾದಲ್ಲಿ ಸೈಟ್ ಸಿದ್ದನ್ನ ಬಹುದೊಡ್ಡ ಭ್ರಷ್ಟಾಚಾರ ಮಾಡಿದ್ದಾರೆ. ನಾವು ಏನ್ ಮಾಡಿದ್ರು ನಡೀತದೆ ಎನ್ನುವ ಮನೋಸ್ಥಿತಿ ಇವರದ್ದು. ಐವನ್ ಜಮೀರ್, ಕೃಷ್ಣೇ ಬೈರೇಗೌಡ ಅವರು ರಾಜ್ಯಪಾಲರ ವಿರುದ್ಧ ಕೆಟ್ಟ ಭಾಷೆ ಬಳಕೆ ಮಾಡ್ತಿರುವುದನ್ನು ನಾವು ಖಂಡಿಸ್ತೇವೆ ಎಂದ್ರು. ಇನ್ನು ಯಡಿಯೂರಪ್ಪ ನಿರಪರಾಧಿತನ ಸಾಬೀತಾದ ಬಳಿಕ ಅಧಿಕಾರ ವಹಿಸಿಕೊಂಡಿದ್ರು. ತಾಕತ್ತಿದ್ರೆ ಅಧಿವೇಶನದಲ್ಲಿ ಮಾತನಾಡಿ ಎಂದು ಸಿದ್ದರಾಮಯ್ಯಗೆ ನಾವು ಚಾಲೆಂಜ್ ಮಾಡಿದ್ದೆವು. ಆದ್ರೆ ಅವರು ಪಲಾಯನ ಮಾಡಿದ್ರು ಎಂದು ವ್ಯಂಗ್ಯವಾಡಿದ್ರು. ಅಧಿಕಾರ ದುರ್ಬಳಕೆಗೆ ಸರ್ಕಾರ ತಕ್ಕ ಪಾಠ ಎದುರಿಸಲಿದೆ. ಪುನಃ ನಮ್ಮ ಸರ್ಕಾರ ಬರ್ತದೆ, ಅಧಿಕಾರಿಗಳು ಯೋಚನೆ ಮಾಡಿ ಈ ರೀತಿಯ ವರ್ತನೆಗೆ ಅರ್ಥ ಆಗುವ ಹಾಗೆ ಉತ್ತರ ಕೊಡ್ತೇವೆ ಎಂದ್ರು.
ಈ ಪ್ರತಿಭಟನೆ ಮಾಡಿದ ಕ್ಷಣ ಕಾಂಗ್ರೆಸ್ನವರು ಅಥವಾ ಪೊಲೀಸ್ನವರು ಮುಂದೆ ಹೋಗಿ ಐವನ್ ಡಿಸೋಜ ಮತ್ತೊಬ್ಬನ ಮೇಲೆ ಕೇಸ್ ಹಾಕ್ತಾರೆ ಅನ್ನುವಂತ ನಂಬಿಕೆ ನನಗಿಲ್ಲ, ನಮ್ಗೆ ಯಾರಿಗೂ ಸಹ ಇಲ್ಲ. ಆದ್ರೆ ನಮಗೆ ನೋವನ್ನ, ನಮಗಾಗುತ್ತಿರುವ ಅನ್ಯಾಯವನ್ನ, ಇವರು ತೋರುತ್ತಿರುವ ದರ್ಪವನ್ನ, ಅಧಿಕಾರದ ದುರುಪಯೋಗವನ್ನ ಜನರಿಗೆ ಮನದಟ್ಟು ಮಾಡಿಸಬೇಕು ಅನ್ನುವಂತ ವಿಷಯದೊಂದಿಗೆ ಇವತ್ತು ನಾನು ಪ್ರೊಟೆಸ್ಟ್ ಮಾಡ್ತಾ ಇದ್ದೇವೆ. ನಮಗೂ ಸಹ ಅದೇ ರೀತಿ ಪ್ರೊಟೆಸ್ಟ್ ಮಾಡ್ಲಿಕ್ಕೆ ಬರ್ತದೆ. ಕಲ್ಲೊಡೆದ್ರು, ಟೈರ್ ಅನ್ನ ಸುಟ್ಟಿದ್ರು. ನಮ್ ಪ್ರೊಟೆಸ್ಟ್ ಆಗುವಾಗ ನಮ್ಗಿಂತ ಊರ್ಗಿಂತ ಮುಂದೆ ಪೊಲೀಸರು ಬಂದು ನಮ್ಮ ಹತ್ರ ಹೇಳ್ತಾರೆ, ಸರ್ ಟೈರ್ ಅನ್ನ ಸುಡಬೇಡಿ, ಕಲ್ಲನ್ನ ಹಾಕ್ಬೇಡಿ ಅನ್ನುವಂತ ಮಾತನ್ನ ಹೇಳ್ತಾರೆ. ನಾವು ಅವರಿಗೆ ಗೌರವವನ್ನು ಕೊಟ್ಟು ನಾವು ಯಾವ ರೀತಿ ಕೆಲಸಕ್ಕೆ ನಾವು ಕೈ ಹಾಕೋದಿಲ್ಲ. ಅದು ಅದನ್ನೆಲ್ಲ ಮಾಡಿದ್ರು ಐವನ್ ಡಿಸೋಜ ಮತ್ತು ಅವ್ರ ತಂಡದವರು ಎಲ್ಲವನ್ನ ಮಾಡಿದ್ರು. ಸಿದ್ದರಾಮಯ್ಯ ಮೇಲೆ ಯಾಕೆ ಕೇಸ್ ಹಾಕ್ಬೇಕು ಅನ್ನೋದು ನಮ್ಗೆ ಗೊತ್ತಿರುವಂತ ವಿಷಯ, ಎಲ್ಲರಿಗೂ ಸಹ ಇಷ್ಟು ತನಕ ಗೊತ್ತಾಗಿದೆ. ಮೂಡದಲ್ಲಿ ಸೈಟ್ ಸಿದ್ದಣ್ಣ ಯಾವ ರೀತಿಯ ಭ್ರಷ್ಟಾಚಾರ ಮಾಡಿದ್ದಾರೆ ಅನ್ನುವಂಥದ್ದು ಗೊತ್ತಿರುವಂತ ವಿಷಯ. ಆ ಸೈಟಿನ ವಿಷಯದಲ್ಲಿ ಪ್ರಾಸಿಕ್ಯೂಷನ್ಗೆ ಗವರ್ನರ್ ಗೋ ಹೆಡ್ ಕೊಟ್ಟಿದ್ದಾರೆ ಅನ್ನುವಂತ ಒಂದೇ ಒಂದು ಕಾರಣಕ್ಕಾಗಿ ಇವರು ದೊಡ್ಡ ರೀತಿಯ ಪ್ರತಿಭಟನೆಯನ್ನ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಮಾಡುವ ಪ್ರತಿಭ ಪ್ರಯತ್ನವನ್ನ ಮಾಡ್ತಾರೆ. ಕಾಂಗ್ರೆಸ್ನವರ ಮನಸ್ಥಿತಿಯಲ್ಲಿ ಏನಿದೆ ಅಂತ ಹೇಳಿದ್ರೆ, ನೂರ ಮೂವತ್ತು ಶಾಸಕರು ನಮ್ಮ ಬಳಿ ಇದ್ದಾರೆ, ನಾವು ಏನು ಮಾಡಿದ್ರು ನಡೀತದೆ, ಆನೆ ನಡೆದದ್ದೇ ದಾರಿ ಅನ್ನುವಂತ ಮನಸ್ಥಿತಿಯಲ್ಲಿ ಅವರೆಲ್ಲರೂ ಇದ್ದಾರೆ. ಮೂರ್ನಾಲ್ಕು ಜನ ಅವರ ನಾಯಕರುಗಳು ಬಾಯ್ಬಿಟ್ಟು ಹೇಳಿದ್ರು, ಬಾಂಗ್ಲಾದೇಶದ ಮಾದರಿಯಲ್ಲಿ ನಾವು ಗವರ್ನರ್ನ ಮನೆಗೆ ಹೋಗಿ ಗವರ್ನರ್ನ ಅಲ್ಲಿಂದ ಓಡಿಸ್ತೇವೆ ಅನ್ನುವಂತ ಮಾತನ್ನ ಐವನ್ ಡಿಸೋಜ ಮಾತ್ರ ಅಲ್ಲ, ಆ ಜಮೀರ್ ಅನ್ನುವಂತ ಒಬ್ಬ ಶಾಸಕ ಇವರ ಮಂತ್ರಿ ಇದ್ದಾನೆ, ಅವರು ಸಹ ಹೇಳಿದ್ರು.
ಇವರ ಕೃಷ್ಣ ಬೈರೇಗೌಡ ಹೇಳ್ತಾರೆ, ಮುಂದೋಗಿ ಒಂದು ಹೆಜ್ಜೆ ಮುಂದೋಗಿ ರಾಜ್ಯಪಾಲರು ಒಬ್ಬ ನಾಲಾಯಕ ವ್ಯಕ್ತಿ ಅನ್ನುವಂತ ಮಾತನ್ನ ಹೇಳ್ತಾರೆ. ಇವ್ರಿಗೆ ಎಷ್ಟು ಸಿಟ್ಟು ಯಾಕೆ, ಇಷ್ಟು ಟೆನ್ಷನ್ ಯಾಕೆ ಆಗ್ತದೆ ಇವರಿಗೆ? ಹಿಂದೆ ಯಡಿಯೂರಪ್ಪನವರಿಗೆ ಇದೇ ರೀತಿಯ ಪ್ರಾಸಿಕ್ಯೂಷನ್ಗೆ ಗವರ್ನರ್ ಗೋ ಹೆಡ್ ಕೊಟ್ಟಿದ್ರು, ಪ್ರಾಸಿಕ್ಯೂಷನ್ ಮಾಡ್ಬೇಕನ್ನುವಂತ ಸಮಯದಲ್ಲಿ. ಯಡಿಯೂರಪ್ಪನವರು ರಾಜೀನಾಮೆಯನ್ನು ಕೊಟ್ಟು ಹೊರಗೆ ಬಂದ್ರು. ಫ್ರೀ ಅಂಡ್ ಫೇರ್ ಇನ್ವೆಸ್ಟಿಗೇಷನ್ ಆಗ್ಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ರು. ಅವರು ನಿರಪರಾಧಿ ಅಂದ ಆದ್ಮೇಲೆ ಅವರು ಪುನಃ ಮತ್ತೊಂದು ಟರ್ಮ್ ನಲ್ಲಿ ಪುನಃ ಮುಖ್ಯಮಂತ್ರಿಯಾಗಿ ಆ ಕುರ್ಚಿಯಲ್ಲಿ ಕೂತ್ರು. ಇವ್ರಿಗೆ ಸಹ ಅದನ್ನೇ ಮಾಡ್ಬೋದು. ಈಗ ತನ್ನ ಇಡೀ ಜೀವನದಲ್ಲಿ ಭ್ರಷ್ಟಾಚಾರದ ಒಂದು ಕಲೆ ಇಲ್ಲ ಅನ್ನುವಂತ ಮಾತನ್ನ ಸಿದ್ದರಾಮಯ್ಯ ಅವರು ಪ್ರತಿಯೊಂದು ಭಾಷಣದಲ್ಲಿ ಹೇಳ್ತಾರೆ. ಭ್ರಷ್ಟಾಚಾರ ಎಲ್ಲ ಮಾಡುವುದೇ ಇಲ್ಲ, ಅದೆಲ್ಲ ಬಿಡ್ತಾ ಇರ್ತಾರೆ. ಇಡೀ ದಿನ ಭ್ರಷ್ಟಾಚಾರ ಮಾಡಲಿಲ್ಲ ಹೌದಾದ್ರೆ ಅಸೆಂಬ್ಲಿಯಲ್ಲಿ ನಾವು ಅವರಿಗೆ ಚಾಲೆಂಜ್ ಮಾಡಿದ್ದೇವೆ, ತೊಡೆ ತಟ್ಟಿ ಕರೆದಿದ್ದೇವೆ, ನಿಮ್ಗೆ ಚಾಲೆಂಜ್ ಮಾಡಿದ್ದೇವೆ, ತಾಕತ್ತಿದ್ರೆ ಮಾತಾಡಿ ನೀವು ಅಧಿವೇಶನದಲ್ಲಿ, ನೀವು ನಿರಪರಾಧಿಯಾಗಿದ್ದು ಹೌದಾದ್ರೆ ತೋರಿಸಿಕೊಡಿ, ಮಾತಾಡಿ, ಇಡೀ ಕರ್ನಾಟಕ ನೋಡ್ತಾ ಇದೆ ನಿಮ್ಮನ್ನ, ಮಾತಾಡುವ ಅವಕಾಶವನ್ನು ಸಹ ನಾವು ಮಾಡಿಕೊಟ್ಟಿದ್ದೆವು. ಜನ ಓಡಿ ಹೋದ್ರು. ಸಿದ್ದರಾಮಯ್ಯ ಅಲ್ಲಿಂದ ಪಲಾಯನ ಮಾಡಿದ್ರು. ಇವ್ರು ನಮಗೀಗ ಚಾಲೆಂಜ್ ಮಾಡ್ತಾರೆ, ತಾಕತ್ತಿದ್ರೆ ಅದು ಮಾಡಿ, ತಾಕತ್ತಿದ್ರೆ ಇದು ಮಾಡಿ, ತಾಕತ್ತಿದ್ರೆ ಮತ್ತೊಂದು ಮಾಡಿ ಅಂತ. ನಮಗೆ ತಾಕತ್ತು ತುಂಬಾ ಇದೆ. ಸಂಘರ್ಷದಿಂದ ಹುಟ್ಟಿದಂತ ಸಂಘಟನೆ ಭಾರತೀಯ ಜನತಾ ಪಾರ್ಟಿ. ಪುನಃ ನಮಗೆ ಸಂಘರ್ಷದ ದಾರಿಯನ್ನ ತೋರಿಸುವ ಪ್ರಯತ್ನವನ್ನ ನೀವು ಕಾಂಗ್ರೆಸ್ಸಿಗರು ಮಾಡಬೇಡಿ. ನಾವು ಒಂದು ವೇಳೆ ಸಂಘರ್ಷಕ್ಕೆ ಪೂರ್ತಿಯಾಗಿ ಹೇಳಿದ್ರೆ ಏನಾಗ್ತದೆ, ಮುಂದಿನ ಎಲ್ಲ ಅನಾಹುತಗಳಿಗೆ ನೀವೇ ಕಾರಣರಾಗ್ತೀರಿ. ಪೊಲೀಸ್ ಇಲಾಖೆಯ ದುರ್ಬಳಕೆ ಅನ್ನುವಂತ ಶಬ್ದ ಡೆಫಿನೇಷನ್ ಏನಿದೆ, ಡಿಕ್ಷನರಿ ಮೀನಿಂಗ್ ಅನ್ನ ಇವರು ನಮಗೆ ತೋರಿಸಿಕೊಟ್ಟಿದ್ದು ಕಾಂಗ್ರೆಸ್ನವರು. ನಾವು ಸಹ ಅಧಿಕಾರ ಮಾಡಿದ್ದೇವೆ. ಸಂಜೀವ್ ಮಠಂದೂರು ಇಲ್ಲಿ ಶಾಸಕರಾಗಿದ್ರು, ನಾನು, ವೇದವ್ಯಾಸ್ ಕಾಮತ್, ಹರೀಶ್ ನಾವೆಲ್ಲರೂ ಶಾಸಕರಾಗಿದ್ದೆವು. ನಮ್ಮ ಹತ್ರ ಸಹ ಸರ್ಕಾರ ಇತ್ತು. ಒಬ್ಬನೇ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಸುಳ್ಳು ಕೇಸ್ ಹಾಕ್ಲಿಲ್ಲ ನಾವು. ಹಾಕುವುದಿಲ್ಲ, ನಮ್ಮ ಜಾಯಮಾನ ಅಲ್ಲ ಅದು, ಹಾಕ್ಲಿಲ್ಲ ನಾವು. ನ್ಯಾಯ ಅನ್ಯಾಯ ಮಾಡಬಾರ್ದು, ನ್ಯಾಯದಲ್ಲೇ ಹೋಗ್ಬೇಕು ಅನ್ನುವಂತ ನಮ್ಮ ಹಿರಿಯರು ಏನು ಹೇಳಿದ್ದಾರೆ ಅದೇ ರೀತಿಯಲ್ಲಿ ಹೋಗಿದ್ದೇವೆ. ಮಾತ್ರ ಈಗ ಸಹ ನಮಗೆ ಯೋಚನೆ ಬರ್ತಾ ಇದೆ, ನಮ್ಗೆ ಇವರಿಂದ ಕಲಿಬೇಕಾದದ್ದು ಅನ್ಯಾಯದ ಪಾಠ ತುಂಬಾ ಇದೆ. ಪುನಃ ನಮ್ಮ ಸರ್ಕಾರ ಬರ್ತದೆ, ಪುನಃ ಈ ಅಧಿಕಾರಿಗಳನ್ನು ಹೇಗೆ ಕೂಡಿಸಬೇಕು ನಮಗೂ ಗೊತ್ತಿದೆ. ಈ ಕಾಕಿ ಹಾಕಿ ಪೊಲೀಸ್ ಯಾರಿದ್ದಾರೆ ಒಂದ್ಸತಿ ಯೂನಿಫಾರ್ಮ್ ಅನ್ನು ಮುಟ್ಟಿ ನೋಡ್ಕೊಳ್ಳಿ, ನಾ ಎಲ್ಲ ಕಡೆ ಹೇಳ್ತೇನೆ. ಒಂದು ಕೇಸ್ ಹಾಕ್ಬೋದು, ಯಾರು ಹೇಳಿದ್ರು ಭರತನ ಈ ಗ್ರಾಮಾಂತರ ಒಂದು ಕೇಸ್ ಇದ್ದೀನಿ ಬೂರು ಅಂತ, ಗೊತ್ತಿಲ್ಲ ಹಾಕ್ತಾರ ಇಲ್ವಾ ಅಂತ. ಅಂದ್ರೆ ಎಲ್ಲದಕ್ಕೂ ಕೇಸ್ ಹಾಕ್ತಾರೆ, ಒಂದು ಖುಷಿ ಅವರಿಗೆ ಕೇಸ್ ಹಾಕೋದು ಅಂತ ಹೇಳಿ. ಪೊಲೀಸರು ಸಹ ಒಂದ್ಸತಿ ಯೋಚನೆ ಮಾಡ್ಬೇಕು, ಖಾಲಿ ಜುಜುಬಿ ಟ್ರಾನ್ಸ್ಫರ್ ಆಗ್ತದೆ ಎಂಬಂತ ಹೆದರಿಕೆಯಿಂದ ಈ ಕಾಂಗ್ರೆಸ್ ನಾಯಕರ ಮನೆ ಬಾಗಿಲಿಗೆ ಹೋಗಿ ಮನೆ ಬಾಗಿಲಲ್ಲಿ ಸಲ್ಯೂಟ್ ಹೊಡೆಯುವಂತ ಒಂದು ಕಷ್ಟದ ಪರಿಸ್ಥಿತಿ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ಬಂದಿದೆ. ಪೊಲೀಸರಲ್ಲಿ ಸಹ ಒಳ್ಳೆಯವರಿದ್ದಾರೆ, ಅವರು ಸಹ ಹೇಳ್ತಾರೆ ಇಂಗ್ಲನ ಮಾರದ ಮರದಿ ಜೆಪ್ಪರು ಇಂಚಿನ ಪುರ ಸೇರಿದವರು. ಪೊಲೀಸರು ಸಹ ಇದ್ದಾರೆ, ಒಳ್ಳೆ ತುಂಬಾ ಜನ ಇದ್ದಾರೆ, ಒಳ್ಳೆ ರೀತಿಯ ನಿಯತ್ತಿನ ಪೊಲೀಸ್ ಅಧಿಕಾರಿಗಳಿದ್ದಾರೆ. ಆದ್ರೆ ಮತ್ತೊಮ್ಮೆ ಸರ್ಕಾರಿ ಅಧಿಕಾರಿಗಳು ಎಲ್ಲ ಸಹ ನೆನಪಿಡ್ಬೇಕು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಂತ ಹಿಡಿದು ಪೊಲೀಸ್ ಇಲಾಖೆಯವರೆಗೆ ನಮ್ದು ಸರ್ಕಾರ ಪುನಃ ಬರ್ತದೆ. ಈ ರೀತಿಯ ವರ್ತನೆಯನ್ನ ನೀವು ಏನ್ ನಮ್ಮ ವಿರುದ್ಧ ಮಾಡ್ತಾ ಇದ್ದೀರಿ, ನಮ್ಮ ಮಾತನ್ನ, ನಮ್ಮ ಶಬ್ದಗಳನ್ನ, ನಮ್ಮ ಬಾಯನ್ನ ಮುಚ್ಚಿಸುವ ಪ್ರಯತ್ನ ಮಾಡ್ತಿದ್ದೀರಿ. ಅದಕ್ಕೆ ಸರಿಯಾದ ಉತ್ತರ ಇದೆ, ನಿಮ್ಗೆ ಅರ್ಥ ಆಗುವ ರೀತಿಯಲ್ಲಿ ಉತ್ತರ ಕೊಡ್ಲಿಕ್ಕೆ ಸಹ ನಮ್ಮ ಸಮಯ ಬಂದಾಗ ಮಾಡಿ ತೋರಿಸ್ತೇವೆ ಅನ್ನುವ ಮಾತನ್ನು ಸಹ ನಿಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಕೇಸ್ ಹಾಕಿದ್ರು ನಮ್ಮ ಮೇಲೆ, ಎಲ್ಲರ ಮೇಲೆ, ನನ್ನ ಮೇಲೆ ಸಹ ಒಂದು ಕೇಸ್ ಹಾಕಿದ್ರು. ರಾಹುಲ್ ಗಾಂಧಿಗೆ ಏನೋ ಹೇಳಿದ್ದೆ ಅಂತ ಹೇಳಿದ್ರು. ರಾಹುಲ್ ಗಾಂಧಿಗೆ ನಾನು ಏನ್ ಮಾಡ್ತೇನೆ ಅಂತ ಹೇಳಲಿಲ್ಲ. ರಾಹುಲ್ ಗಾಂಧಿ ಮಾತನಾಡ್ತಿರುವಂತ ಸಮಯದಲ್ಲಿ ಯಾರಾದ್ರೂ ಆ ಭೂತಕಾಲದಲ್ಲಿ, ಅದು ಭೂತಕಾಲ, ಆ ಸಮಯದಲ್ಲಿ ಯಾರಾದ್ರೂ ಹೋಗಿ ಅವನಿಗೆ ಸ್ವಲ್ಪ ಮಾತಾಡಿಸಿ, ಸ್ವಲ್ಪ ಬುದ್ಧಿ ಹೇಳಿ ಸ್ವಲ್ಪ ಮಾತಾಡಿಸಿದ್ರೆ ಒಳ್ಳೇದಿತ್ತು ಅನ್ನುವ ಮಾತನ್ನು ಹೇಳಿದ್ದೆ ನಾನು. ಇವ ಭವಿಷ್ಯತ್ ಕಾಲದ ಹೇಳ್ತಾ ಇದ್ದಾನೆ. ಇವರೆಲ್ಲ ಇವಾಗ ಹೇಳುವುದಂತ ಹೇಳಿದ್ರೆ, ನಾವು ರಾಜ್ಯಪಾಲರ ಮನೆಗೆ ಹೊಕ್ಕಿ ಅವರನ್ನ ಹೊಡಿತೇವೆ, ಅವರನ್ನ ಓಡಿಸ್ತೇವೆ ಅನ್ನುವಂತ ಮಾತನ್ನು ಹೇಳ್ತಾ ಇದ್ದಾರೆ. ಈಗ ಎಲ್ಲರೂ ಕಾಂಪಿಟೇಷನ್ ಅಲ್ಲಿ ಹೇಳ್ತಾ ಇದ್ದಾರೆ. ಸಿದ್ದರಾಮಯ್ಯನ ಭಿಕ್ಷೆ ಪಾತ್ರದಲ್ಲಿ ಐವನ್ ಡಿಸೋಜ ಭಿಕ್ಷೆ ಬೇಡಿ ಪಡ್ಕೊಂಡಿದ್ದಾರೆ ಎಂ ಎಲ್ ಸಿ, ಅದಕ್ಕೋಸ್ಕರ ಹೀಗೆ ಮಾತಾಡ್ತಾ ಇದ್ದಾರೆ. ಆದ್ರೆ ಕೇಸ್ ಹಾಕುವಂತ ಧೈರ್ಯ ಪೊಲೀಸರು ಮಾಡ್ತಾ ಇಲ್ಲ. ನಮ್ಮನ್ನೇ ಪೊಲೀಸರ ಹತ್ರ ಮಾತಾಡಿದೆ ಅಂತ ಕೇಸ್ ಹಾಕ್ತೀರಾ ಇಲ್ವಾ, ಅಥವಾ ಏನಾದ್ರೂ ಸೆಕ್ಷನ್ ಅನ್ನ ನಿಮ್ಗೆ ಹೇಳ್ಬೇಕನ್ನುವಂತ ಹೇಳಿ ಒಂದು ಸೆಕ್ಷನ್ ಅನ್ನ ಫೋಟೋವನ್ನ ಭಾರತ ನಿಯಮ ಸಂಹಿತೆ ಏನಿದೆ ಅದರ ಪ್ರಕಾರ ಇರುವಂತ ಆಕ್ಟ್ ಕ್ಲಾಸ್ ಎಲ್ಲ ಸೇರಿ ವಾಟ್ಸ್ಆಪ್ ಮಾಡಿದೆ ನಾನು ಕಮಿಷನರ್ಗೆ, ಡಿ ಸಿ ಪಿ ಅವರಿಗೆ ವಾಟ್ಸ್ಆಪ್ ಮಾಡಿದೆ. ನಿಮ್ಗೆ ಏನಾದ್ರು ಅಗತ್ಯ ಇದ್ರೆ ಹೇಳಿ, ಇದೆಲ್ಲ ಉಂಟು ಕ್ಲಿಯರ್ ಕಟ್ ಆಗಿದೆ. ಗವರ್ನರ್ ಮನೆಗೆ ಹೋಗಿ ಅವರನ್ನು ಅಲ್ಲಿಂದ ಓಡಿಸ್ತೇನೆ ಅಂತ ಹೇಳಿದ್ರೆ ಎಕ್ಸಾಕ್ಟ್ ಆಗಿ ನಿಮ್ಗೆ ಯಾವ ಕೇಸ್ ಹಾಕ್ಬೋದು ಅನ್ನುವಂತ ವಿಷಯ ಇದೆ, ಹಾಕಿ ಅನ್ನುವಂಥದ್ದನ್ನು ಹೇಳಿದೆ. ಇಲ್ಲ, ನಾವು ಅದನ್ನ ಹೇಳಿದಾಗ ಮಿತ್ರ ಶ್ರೀಕೃಷ್ಣ ಅವ್ರು ಲೀಗಲ್ ಸೆಲ್ಗೆ ಕಳಿಸ್ಬೇಕು, ಪುನಃ ಅವರ ಇದು ಬೇಕು, ಅವರಿಂದ ಆರ್ಡರ್ ಬರಬೇಕು, ನಂತರ ಎಫ್ I ಹಾಕೋದು, ಅದು ದೊಡ್ಡ ಸ್ಟೋರಿ ಅಂತ ಹೇಳಿದ. ನನ್ನ ಮೇಲೆ ಕೇಸ್ ಹಾಕೋಗಿ ನಡು ರಾತ್ರಿಯಲ್ಲಿ ನಡು ರಾತ್ರಿಯಲ್ಲಿ ಒಬ್ಬ ಕಾರ್ಪೊರೇಟರ್ ತಂದು ನಿಲ್ಲಿಸಿ ಕೇಸ್ ಹಾಕ್ಸಿದ್ರು. ಒಂದು ದಿನ ಸಮಯ ಕೊಡ್ಲಿಲ್ಲ, ಎಫ್ I R ಹಾಕಿದ್ರು. ಹಾಕ್ಲಿ, ನಾನು ಇಲ್ಲದಿದ್ದಂತ ಕೇಸ್ ಒಂದಿತ್ತು, ನಾ ಸ್ಪಾಟ್ ಅಲ್ಲೇ ಇಲ್ಲ, ಆದ್ರೂ ಸಹ ಆ ಜನೋತ್ಸವ ಶಾಲೆಯ ಕೇಸಲ್ಲಿ ನನ್ನ ಮೇಲೆ ಪುನಃ ಎಫ್ I R ಹಾಕ್ತಾರೆ.
ವೇದವ್ಯಾಸ್ ಕಾಮತ್ರ ಮೇಲೆ ಸಹ ಅದೇ ರೀತಿಯ ಕೇಸನ್ನು ಹಾಕ್ತಾರೆ. ಇವರಿಗೆ ಆಗ ಯಾವ ಸಹ ಮತ್ತೊಂದು ಲೀಗಲ್ ಒಪಿನಿಯನ್ ಮತ್ತೊಂದು ಇದೊಂದು ಬೇಡ. ಹರೀಶ್ ಪೂಂಜರ ಮನೆಗೆ ರಾತ್ರಿ ರಾತ್ರಿ ಪೊಲೀಸನ್ನ ಕಳಿಸ್ತಾರೆ. ಇವರಿಗೆ ಆಗ ಸಹ ಇದೆಲ್ಲ ಬೇಡ, ಇವರಿಗೆ ಏನೇ ಲೀಗಲ್ ಒಪಿನಿಯನ್ ಮತ್ತೊಂದು ಇದೊಂದು ಬೇಡ. ಆದ್ರೆ ಇವ್ರು ಮಾಡಿದಾಗ, ಇವ್ರು ರಸ್ತೆಗೆ ಬಂದು ಕಲ್ಲು ಹೊಡೆದಾಗ, ಇವ್ರು ರಸ್ತೆಗೆ ಬಂದು ರಾಜ್ಯಪಾಲರನ್ನ ಥ್ರೆಟ್ ಮಾಡಿದಾಗ, ಇವ್ರು ಟೈರಿಗೆ ಬೆಂಕಿ ಹಚ್ಚಿದಾಗ ನಾವು ಅವ್ರ ಮೇಲೆ ಕೇಸ್ ಆಗಿ ಅಂತ ಹೇಳಿದ್ರೆ ನಮ್ಮ ಮೇಲೆ ಪುನಃ ಕೇಸ್ ಹಾಕ್ಲಿಕ್ಕೆ ಹೊರಟಿದ್ದಾರೆ. ಈಗ ಪುನಃ ಎಲ್ಲಾ ಕಡೆ ರಸ್ತೆ ತಡೆ ಮಾಡಿ ನಾವು ಏನು ಪ್ರೊಟೆಸ್ಟ್ ಮಾಡ್ತಾ ಇದ್ದೇವೆ, ಎಲ್ಲಾ ಕಡೆ ಪೊಲೀಸ್ ಹೇಳಿದ್ದಾರೆ ರಸ್ತೆ ತಡೆ ಮಾಡಿದ್ರೆ ನಿಮ್ಮ ಮೇಲೆ ಕೇಸ್ ಹಾಕ್ತೇವೆ, ನಿಮ್ಮ ಮೇಲೆ ಈ ಸೆಕ್ಷನ್ ಅನ್ನು ಮೂವ್ ಮಾಡ್ತೇವೆ. ಸುಳ್ಯದಲ್ಲಂತೂ ಬಹುಶಃ ಕಾಂಗ್ರೆಸ್ನವರದ್ದು ಏನೋ ಒಂದು ಮೆರವಣಿಗೆ ಇದೆ ಅನ್ನುವಂತ ಕಾರಣಕ್ಕಾಗಿ ಅಲ್ಲಿ ಪ್ರೊಟೆಸ್ಟ್ ಮಾಡ್ಲಿಕ್ಕೆ ಸಹ ಬಿಡ್ಲಿಲ್ಲ. ಇವತ್ತು ಪ್ರೊಟೆಸ್ಟ್ ಮಾಡ್ಲಿಕ್ಕೆ ಬಿಡ್ಲಿಲ್ಲ. ನನ್ನ ಕ್ಷೇತ್ರದಲ್ಲಿ ಸಹ ಆಗ್ತಾ ಇದೆ ಪ್ರೊಟೆಸ್ಟ್. ಅಲ್ಲಿ ಸಹ ಹೇಳಿದ್ದಾರೆ, ನೀವು ಒಂದು ವೇಳೆ ಪ್ರೊಟೆಸ್ಟ್ ಮಾಡಿದ್ರೆ ನಾವು ನಿಮ್ಮ ವಿರುದ್ಧ ಕೇಸ್ ಹಾಕ್ತೇವೆ ಅನ್ನುವಂತ ಮಾತನ್ನು ಹೇಳಿದ್ದಾರೆ. ಅದಕ್ಕೆ ನಾನು ಹೇಳಿದ್ದು, ಸಂಘರ್ಷದಿಂದ ಹುಟ್ಟಿದಂತ ಪಕ್ಷ ಸಂಘಟನೆ ನಮ್ದು. ನಿಮ್ದು ಕೇಸ್ಗಳಿಗೆಲ್ಲ ಬಾಯಿ ಮುಚ್ಕೊಂಡು ಕುಳಿತುವಂತ ಜಾಯಮಾನ ನಮಗಿಲ್ಲ. ನೀವು ಹತ್ತು ಹದಿನೈದು ಕೇಸ ಎಷ್ಟು ಬೇಕಾದ್ರೂ ಹಾಕಿ, ಹೋರಾಟ ಯಾವ ರೀತಿ ಮಾಡಬೇಕು ಇದು ನಿಮ್ಗೆ ಖಾಲಿ ಟ್ರೇಲರ್ ಅನ್ನ ತೋರಿಸ್ತಾ ಇದ್ದೇವೆ. ಸರಿಯಾದ ಹೋರಾಟ ಇನ್ನು ಮುಂದೆ ನೀವು ಸರಿ ದಾರಿಗೆ ಬರದಿದ್ರೆ ದೊಡ್ಡ ರೀತಿಯ ಹೋರಾಟವನ್ನ ನಿಮ್ಮ ಮನೆ ಮುಂದೆ ಮಾಡಬೇಕಾಗ್ತದೆ ಅನ್ನುವಂಥದ್ದನ್ನ ನಾನು ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಮೊನ್ನೆ ಇಲ್ಲಿ ಪುತ್ತೂರಿನ ಕಾಂಗ್ರೆಸ್ನವರೆಲ್ಲ ಸೇರಿ ನನಗೆ ನನ್ನ ವಿರುದ್ಧ ಸ್ವಲ್ಪ ಪ್ರತಿಭಟನೆ ಮಾಡಿದ್ರು. ನೋಡ್ತಾ ಇದ್ದೆ ನಾನು, ವಿಡಿಯೋ ನೋಡ್ತಾ ಅಂದ್ರೆ ಕಾಂಪಿಟೇಷನ್ ಒಬ್ಬರಿಗಿಂತ ಒಬ್ಬರು, ಅಂದ್ರೆ ಎಲ್ಲರೂ ಜಿಲ್ಲಾ ಪಂಚಾಯತಿಗೆ ಟ್ರೈ ಮಾಡ್ತಾ ಇದ್ದಾರೆ. ಅದರಲ್ಲಿ ಒಬ್ಬರಿಗಿಂತ ಒಬ್ಬ ಕಾಂಪಿಟೇಷನ್. ಭರತ್ ಶೆಟ್ಟಿ ಹುಚ್ಚ, ಭರತ್ ಶೆಟ್ಟಿ ಅದು, ಭರತ್ ಶೆಟ್ಟಿ ಇದು. ಎಂ ಎಲ್ ಎ ಸೀಟ್ ಅಂತೂ ಕೊಡುದಿಲ್ಲ ಅವರು. ಅಶೋಕ್ ರೈ ತುಂಬಾ ಸ್ಮಾರ್ಟ್ ಇದ್ದಾರೆ ಅವರು. ಇವರಿಗೆ ಒಬ್ಬನಿಗೆ ಎಂ ಎಲ್ ಎ ಸೀಟ್ ಅಂತೂ ಖಂಡಿತ ಸಿಕ್ಕುದಿಲ್ಲ, ಬಿಡುವುದಿಲ್ಲ ಜನ. ಉಳಿದದ್ದೇನಾದ್ರೂ ಈಗ ಕಾರ್ಪೊರೇಷನ್ ಮತ್ತೆ ಇಲ್ಲಿದು ಪಂಚಾಯತ್, ಜಿಲ್ಲಾ ಪಂಚಾಯತಿಗೆ ಟ್ರೈ ಮಾಡ್ತಾ ಇದ್ದಾರೆ. ಮಾತಾಡಿದ್ರು, ತುಂಬಾ ಮಾತಾಡಿದ್ರು. ಅವ್ರು ಹಾಗೆ ಮಾಡಿದ್ರು, ಅವ್ರು ಹೀಗ್ ಮಾಡಿದ್ರು, ಅವರಿಗೆ ಭಾಷೆ ಇಲ್ಲ, ಅವರಿಗೆ ಅಜ್ಞಾನ, ಅದು ಇದೆಲ್ಲ ಹೇಳಿದ್ರು. ನಾನು ಏನ್ ಸಹ ಬೇಸರ ಮಾಡುದಿಲ್ಲ. ಅವರ ಸ್ವಾಮಿ ಏನು ರಾಹುಲ್ ಗಾಂಧಿಯನ್ನ ಏನವರು ಮೆಚ್ಚಿಸ್ಬೇಕೋ ಆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇವರು ಗುರುಗಳು ಸ್ವಾಮಿ ರಾಹುಲ್ ಗಾಂಧಿ ಇವರದ್ದೆಲ್ಲ ಗುರುಗಳು, ನಾನು ಒಪ್ಕೊಳ್ತೇನೆ. ಇವರದೆಲ್ಲ ಗುರುಗಳು ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾನೆ, ಮಿಸ್ ಇಂಡಿಯಾ ಕಾಂಪಿಟೇಷನ್ ಆಗಿದೆ, ಇದರಲ್ಲಿ ದಲಿತರು ಇಲ್ವಾ, ರಿಸರ್ವೇಶನ್ ಇಲ್ವಾ ಅನ್ನುವಂತ ಮಾತನ್ನು ಹೇಳುವವ ಇವ ರಾಹುಲ್ ಗಾಂಧಿ. ಇವ ಇವರದೆಲ್ಲ ಬಾಸ್. ಇವರಿಗೆ ನಾನು ಪುನಃ ಬೈಯುವಂತ ಅವಶ್ಯಕತೆನೇ ಇಲ್ಲ. ಇಷ್ಟು ಹೇಳಿದ್ರೆ ಸಾಕು, ಜನರಿಗೆ ಗೊತ್ತಾಗ್ತದೆ ಅವರ ಹಿಂಮಾಲಕರು ಹೇಗಿರ್ಬೋದು ಅನ್ನುವಂಥದ್ದನ್ನ.
ಇವರಿಗೆ ಬಾಂಗ್ಲಾದೇಶ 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 ಅನ್ನುವಂಥದ್ದು ಈಗ ಅಭ್ಯಾಸ ಆಗಿ ಹೋಗಿದೆ. ಬಾಂಗ್ಲಾದೇಶದ ವಿಷಯ ಬಂದಾಗ ಅಲ್ಲಿರುವಂತಹ ಹಿಂದೂಗಳ ಮೇಲೆ ಯಾವ ರೀತಿಯ ದೌರ್ಜನ್ಯ ಆಗ್ತದೆ, ಒಬ್ಬನೇ ಒಬ್ಬ ಕಾಂಗ್ರೆಸ್ನವ ಒಬ್ಬನೇ ಒಬ್ಬ ಕಾಂಗ್ರೆಸ್ನವ ಇಷ್ಟ ತನಕ ತುಡಿ ಪಿಟಕ ಅನ್ನುವಂಥ ಧೈರ್ಯವನ್ನು.
ಏಳು ತಿಂಗಳಿಂದ ಆಡಳಿತ ಮಾಡ್ತಿರುವಂತ ಕಾಂಗ್ರೆಸ್ ಸರ್ಕಾರದ ಆ ಬ್ರಹ್ಮಾಂಡ ಭ್ರಷ್ಟಾಚಾರದ ವಿರುದ್ಧ ಇವತ್ತು ಭಾರತೀಯ ಜನತಾ ಪಾರ್ಟಿ ಮೈಸೂರು ಚಲೋ ಕಾರ್ಯಕ್ರಮ, ಅದೇ ರೀತಿಯಲ್ಲಿ ಇಡೀ ರಾಜ್ಯದ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಪ್ರತಿಭಟನೆ ಮಾಡುವ ಮುಖಾಂತರ ಇವತ್ತು ಆ ಭ್ರಷ್ಟಾಚಾರದ ವಿರುದ್ಧ ಇವತ್ತು ಯಾರ್ಯಾರು ಇವತ್ತು ಆ ರಾಜ್ಯಪಾಲರಿಗೆ ಇವತ್ತು ಅನ್ಯಾಯ ಆಗುವ ರೀತಿಯಲ್ಲಿ, ರಾಜ್ಯಪಾಲರ ಸಾಂವಿಧಾನಿಕ ಹುದ್ದೆಗೆ ಅಗೌರವ ತರುವ ರೀತಿಯಲ್ಲಿ ಮಾತಾಡಿದಾರೋ ಅವರ ವಿರುದ್ಧ ಇವತ್ತು ಎಫ್ I R ದಾಖಲಿಸಬೇಕು, ಅವರ ವಿರುದ್ಧ ಕಾನೂನು ಕ್ರಮ ತಗೊಳ್ಬೇಕು ಅಂತೇಳಿ ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾದ ವತಿಯಿಂದ ಇವತ್ತು ಇಲ್ಲಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ನಮಗೆ ಪೊಲೀಸ್ ಇಲಾಖೆಯಲ್ಲಿ ಭರವಸೆ ಇದೆ, ಆದರೆ ಈ ಸರ್ಕಾರದ ಮುಖ್ಯಮಂತ್ರಿಗಳು ಮತ್ತು ಘನ ಸರ್ಕಾರದ ಗೃಹ ಸಚಿವರಲ್ಲಿ ನಮಗೆ ವಿಶ್ವಾಸ ಇಲ್ಲ. ಪೊಲೀಸರ ಆ ಮಾತಿಗೆ ಇವತ್ತು ಮನ್ನಣೆ ಕೊಟ್ಟು ಇವತ್ತು ನಮ್ಮ ಪ್ರತಿಭಟನೆಯನ್ನು ಇವತ್ತು ಇಲ್ಲಿಗೆ ಸ್ಥಗಿತಗೊಳಿಸ್ತಾ ಇದ್ದೇವೆ. ಖಂಡಿತ ಸರ್ಕಾರ ಆ ಯಾರ್ಯಾರು ರಾಜ್ಯಪಾಲರ ಘನತೆ ಗೌರವಕ್ಕೆ ಚ್ಯುತಿ ತಂದಿದ್ದಾರೋ, ಐವನ್ ಡಿಸೋಜರ್ ಅಂತ ಆ ನಗರ ನಮ್ಮ ನಕ್ಸಲೇಟ್ಗಳು ಯಾರಿದ್ದಾರೋ ಅವರ ವಿರುದ್ಧ ತಕ್ಷಣ ಕಾನೂನು ಕ್ರಮ ತಗೊಳ್ಬೇಕು. ತಗೊಳ್ಳದೇ ಇದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟ ಉಗ್ರ ರೂಪಕ್ಕೆ ಉಗ್ರ ರೂಪಕ್ಕೆ ಬರ್ತದೆ. ಆ ಉಗ್ರ ರೂಪದ ಪ್ರತಿಭಟನೆಯನ್ನು ಎದುರಿಸಲಿಕ್ಕೆ ಸರ್ಕಾರ ಸಜ್ಜಾಗುದಿದ್ರೆ, ತಯಾರಾಗಿದ್ರೆ ಖಂಡಿತ ನಾವು ಮುಂದಿನ ದಿನಗಳಲ್ಲಿ ಬೀದಿಗಿಳಿದು ಹೋರಾಟ ಮಾಡಲಿಕ್ಕೆ ಎಲ್ಲ ಕಾರ್ಯಕರ್ತರು ರೆಡಿಯಾಗಿದ್ದೇವೆ ಅನ್ನುವಂಥ ಸಂದೇಶವನ್ನು ಕೊಡ್ತಾ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಪೊಲೀಸ್ ಇಲಾಖೆ ಬಹಳಷ್ಟು ಸಹಕಾರ ಮಾಡಿದೆ. ಬಹುಶಃ ಪೊಲೀಸ್ ಇಲಾಖೆಯ ಕಾಕಿಗೆ ಗೌರವ ಕೊಟ್ಟು ನೀವು ಮುಂದಿನ ದಿನಗಳಲ್ಲಿ ಬಹುಶಃ ನ್ಯಾಯಯುತವಾಗಿ ವರ್ತಿಸ್ತೀರಿ, ಸರ್ಕಾರದ ಕೈಗೊಂಬೆಯಾಗಿ ವರ್ತಿಸುವುದಿಲ್ಲ ಎನ್ನುವಂತ ಭರವಸೆಯ ನೆಲೆಯಲ್ಲಿ ನಮ್ಮ ಇವತ್ತಿನ ಈ ಒಂದು ಪ್ರತಿಭಟನೆಯನ್ನು ವಾಪಸ್ ತಗೊಳ್ತಾ ಇದ್ದೇವೆ ಅಂತ ಹೇಳುವಂತ ಮಾತನ್ನು ಈ ಮಾಧ್ಯಮದಲ್ಲಿ ಹೇಳ್ತಾ ಇದ್ದೇವೆ.